ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our channel Misti Hi5 Kannadathi. So ಇವತ್ತು ನಾನು ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನಮ್ಮನೇಲಿ ನಮ್ಮನೆ ಮುದ್ದು ಕೃಷ್ಣಂಗೆ ಸ್ವಲ್ಪ ಏನು ಅಲಂಕಾರ ಮಾಡಿದ್ದೆ. ಸೊ ಕೃಷ್ಣನ ಡ್ರೆಸ್ ಹಾಕಿದ್ದೆ. ಸೊ ಸಿಂಪಲ್ಲಾಗಿ ಅವ್ನಿಗೆ ಯಾಕೋ ಸ್ವಲ್ಪ ಮೈ ಹುಷಾರಿರಲಿಲ್ಲ, ಹಾಗಾಗಿ ಜಾಸ್ತಿ ಎಲ್ಲ ಏನು ಮೇಕಪ್ ಮಾಡೋಕ್ಕೆ ಹೋಗಿಲ್ಲ. ಸುಮ್ಮನೆ ಹಾಗೆ ಒಂದು ಕಿರೀಟ ಹಾಕಿ ಏನು ಸರ ಹಾಕಿದ್ದೆ ಅಷ್ಟೇ. ನಮ್ಮ ಮಿಸ್ಟಿದು ಭರತನಾಟ್ಯಮ್ದು ಅದು. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಥರದಕ್ಕೆಲ್ಲ. ನೀವು ಸೈಡಲ್ಲಿ ನೋಡ್ತಾ ಇರೋ ಫೋಟೋ ಬಂದು ಅವನು ಎಷ್ಟು 6-7 ಮಂತ್ಸ್ ಇದ್ದಾಗ ತೆಗೆದಿರುವಂಥದ್ದು. ಸೊ ಆವಾಗ ಕೃಷ್ಣ ಜನ್ಮಾಷ್ಟಮಿ ಅವನಿಗೆ ಫಸ್ಟ್ನೇದದು. ಅದಾದಮೇಲೆ ಲಾಸ್ಟ್ ಇಯರು ಅದು ಫೋಟೋ ಸಿಕ್ಕಿಲ್ಲ, ಸಿಕ್ಕಿದ್ರೆ ನಾನು ಲಾಸ್ಟಲ್ಲಿ ಶೇರ್ ಮಾಡ್ತೀನಿ. ಸೊ ಅವನಿಗೆ ನಾನು ಏನು ಈ ಮೇಕಪ್ ಮಾಡಿ ಅದು ಕೈಗೆ ತೋಳ್ಬಂದಿ ಎಲ್ಲ ಕಟ್ಟಿ ಫೋಟೋ ಹಿಡಿಯೋಷ್ಟೊತ್ತಿಗೆ ಸಾಕಾಗೋಯ್ತು. ಒಂದು ಎರಡು ಫೋಟೋಸು ತುಂಬಾ ಕ್ಯೂಟಾಗಿ ಬಂದಿದೆ. ಮಕ್ಕಳಿಗೆ ಮನೇಲಿ ಹುಡುಗಿ ಇದ್ದರೆ ರಾಧೆ ಅಥವಾ ಹುಡುಗ ಇದ್ದರೆ ಕೃಷ್ಣನ ಡ್ರೆಸ್ ಹಾಕ್ತೀವಲ್ವ, ಸೊ ತುಂಬ ಕ್ಯೂಟಾಗಿ ಕಾಣ್ತಾರೆ ಮಕ್ಕಳು. ಏನೋ ಒಂಥರ ನಾವು ಮಾಡಿ ಏನು ಫೋಟೋಸ್ ಹಿಡಿದ್ರೆ ಒಂಥರ ಖುಷಿಯಾಗುತ್ತೆ. ಹಾಗೆ ಸಾಯಂಕಾಲ ತುಂಬಾ ಏನು ವಿಶೇಷ ಅಂದರೆ, ನಮ್ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ವಿ ಅಲ್ವಾ ಲಾಸ್ಟ್, ಆಗಲೇ 15 ಡೇಸ್ ಆಯಿತು ಗೃಹ ಪ್ರವೇಶ ಆಗಿ. ಆವಾಗ ನಾವು ಏನು ವಿಷ್ಣು ಸಹಸ್ರನಾಮ ಏನು ಪಠಿಸಿರಲಿಲ್ಲ. ಸೊ ಹಾಗಾಗಿ ಅನ್ಎಕ್ಸ್ಪೆಕ್ಟೆಡಾಗಿ ಪುರೋಹಿತರು ಬಂದು ಸಾಯಂಕಾಲ ಈ ಥರ ಮಾಡೋಣ ಪೂಜೆ ಸಿಂಪಲಾಗಿ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ ಅಂದರು. ಸೊ ಹಾಗಾಗಿ ನಾವು ಹ್ಞೂ ಅಂದ್ವಿ. ಸಡನ್ನಾಗಿ ನೀಟಾಗಿ ಬಂದು ಹೆಚ್ಚು ಕಡಿಮೆ 1-1.5 ಅವರು ಅವರು ಏನು ವಿಷ್ಣು ಸಹಸ್ರನಾಮ ಪಠಿಸಿ ಹೋದರು ಮನೇಲಿ. ಆ ಪೂಜೆ ಮಾಡಿಕೊಟ್ಟು ತುಂಬಾ ಖುಷಿಯಾಯಿತು. ಹಾಗೆಯೇ ಲಕ್ಷ್ಮಿಗೆ ಕುಂಕುಮಾರ್ಚನೆ ಕೂಡ ಮಾಡಿದ್ರು. ತುಂಬ ಖುಷಿ ಆಯಿತು. ಏನು ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ಎಷ್ಟೇ ಕಷ್ಟ ಕೆಲಸ ಅವು ಇವು ಬ್ಯುಸಿ ಲೈಫಲ್ಲಿ ಮನೇಲಿ ಒಬ್ಬರು ಪುರೋಹಿತರು ಬಂದು ಮನೇಲಿ ಪೂಜೆ ಮಾಡಿದ್ರೆ ನಮಗೂ ಏನೋ ಒಂಥರ ಖುಷಿ, ಏನೇ ಇರಲಿ ಎಲ್ಲ ಕಳೀತು ಅನ್ನೋ ಥರ. ಸೊ ತುಂಬಾ ಖುಷಿ ಆಯಿತು. ನಾನು ಮಾಮೂಲಿ ಅಂದರೆ ಸಾಮಾನ್ಯವಾಗಿ ಪ್ರತಿ ವರ್ಷ ಹಾಗೆ ಅದೇ ಸೇಮ್ ಫೋಟೋನೇ ಇಟ್ಟು ಮನೇಲಿ ಸ್ವಲ್ಪ ಪ್ರಸಾದ ಏನಾದ್ರು ಮಾಡಿ ನನ್ನ ಮಗಗೆ ಅಥವಾ ನನ್ನ ಮಗಳಿಗೆ ಡ್ರೆಸ್ ಹಾಕಿ ಸೀತೆ ಅಥವಾ ಇದ್ರದ್ದು ಸೊ ಫೋಟೋಶೂಟ್ ಮಾಡಿ ಮಾಮೂಲಿ ಪೂಜೆ ಮಾಡ್ತಾಯಿದ್ವಿ. ಈ ಸಲ ವಿಷ್ಣು ಸಹಸ್ರನಾಮ ಪಠಿಸಿದ್ವಿ. ಸೊ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ತುಂಬಾ ಖುಷಿ ಆಯಿತು. ಹಾಗೆ ಪ್ರಸಾದ ಕೂಡ ಮಾಡಿದ್ದೆ ಅಲ್ವಾ. ಸೊ ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸಾಯಂಕಾಲ ಮಾಡಿದ್ವಿ, ನಮಗೂ ಗೊತ್ತಿರಲಿಲ್ಲ, ಗೊತ್ತಿದ್ರೆ ಇನ್ನು ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ಬೋದಿತ್ತು. ಅವರು ಸಡನ್ನಾಗಿ ಬಂದು ಈ ಥರ ಹೇಳಿದ್ರು. ಅದು ಒಂಥರ ದೇವ್ರ ಲೀಲೆ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸತಿ. ನಾವು ಎಷ್ಟೇ ಕರೆದ್ರೂ ಪುರೋಹಿತರುಗಳು ಸಿಗೋದೇ ಇಲ್ಲ ಆ ಟೈಮ್ಗಳಿಗೆ. ಸಡನ್ನಾಗಿ ಬಂದು ಈ ಥರ ಮಾಡ್ತೀವಿ ಅಂದಾಗ ನಮಗೆ ಬೇಕು ಬೇಡ ಏನೂ ಹೇಳೋಕ್ಕಾಗಲ್ಲ, ಎಲ್ಲ ದೇವ್ರ ಇಚ್ಛೆ ಅಂತ ಹೇಳಿ ಮಾಡಿಬಿಡ್ಬೇಕು. ಸೊ ತುಂಬ ಖುಷಿ ಅಂದರೆ ಲಕ್ಷ್ಮಿಗೆ ಕುಂಕುಮಾರ್ಚನೆ ಕೂಡ ಮಾಡಿದ್ರು, ಹಾಗೆ ವಿಷ್ಣು ಸಹಸ್ರನಾಮ ಕೂಡ ಹೇಳಿದ್ರು. ಸೊ ತುಂಬ ಹ್ಯಾಪಿ ಅನ್ನಿಸ್ತು. ಈ ಸಲ ಅಂತೂ ಮರೆಯೋದೇ ಇಲ್ಲ ಆ ಕೃಷ್ಣ ಜನ್ಮಾಷ್ಟಮಿ ದಿನ. ನನ್ನ ಮಗನಿಗೆ ಅವಾಗಷ್ಟೇ ನಾನು ಏನು ಡ್ರೆಸ್, ಕೃಷ್ಣನ ಡ್ರೆಸ್ ಹಾಕಿ ತೆಗ್ದಿದ್ವಿ. ಅಷ್ಟೊತ್ತಿಗೆ ಪೂಜೆ ಶುರು ಮಾಡಿದ್ವಿ 6:30 ಹಿಂಗೆ. ಸೊ ಚೆನ್ನಾಗಾಯಿತು.
ಅಷ್ಟೇ ಖುಷಿ. ಮಿಕ್ಕಿದ್ದೆಲ್ಲ ದೇವರು ನೋಡ್ಕೋತಾನೆ. ಸೊ ಇವತ್ತಿಂದು ಈ ರೀತಿ ಇತ್ತು ವಿಡಿಯೋ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ನ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹಾಕೋದು ತುಂಬಾ ಡಿಲೇ ಆಗ್ತಿದೆ. ಹಾಗೆ ನಾನೊಂದಿಲ್ಲಿ ಏನು ಫ್ಲಿಪ್ಕಾರ್ಟಲ್ಲಿ ಒಂದು ಪಾರ್ಸಲ್ ಬುಕ್ ಮಾಡಿದ್ದೆ. ಇನ್ನೇನು ನಾವು ಮೇಲ್ಗಡೆ ಹೊಸ ಮನೆಗೆ ಶಿಫ್ಟ್ ಆಗ್ತಾಯಿದ್ದೀವಿ. ಸೊ ಒಂದೊಂದೇ ತೊಗೋಬೇಕು ಹೊಸದು, ಅಲ್ಲಿಗೆ ಹೋದ್ಮೇಲೆ ಮತ್ತು ಅದಿಲ್ಲ ಇದಿಲ್ಲ ಅನ್ನೋಕ್ಕಾಗಲ್ಲ ಅಂತ ಇದೊಂದು ಬುಕ್ ಮಾಡಿದ್ದೆ, ನೋಡಿ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಯಾವ ರೀತಿ ಇದೆ ಅಂತ ನಿಮ್ಮ ಎದುರುಗಡೆನೇ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ನಾವು ಕಿಚನಲ್ಲಿ ಲೇಡೀಸು ಏನಾದ್ರು ತೊಗೊಳ್ಳಿ, ಮನೆಗೆ ಎಲ್ಲರೂ ಒಂದು ಕಡೆ ಏನು ಅದನ್ನು ಇಡ್ಬೋದು, ಯೂಸ್ ಆಗುತ್ತೆ ಅಂದ್ಕೊಂಡು ತೊಗೊಂಡಿದ್ದೀನಿ. ಇದು ವುಡನ್ ಟ್ರೇ, ರೌಂಡ್ ಶೇಪ್ ಇರುವಂಥದ್ದು. ಇದರಲ್ಲಿ ಟ್ರಯಾಂಗಲ್ ಶೇಪ್ ಕೂಡ ಸಿಗುತ್ತೆ, ಬಾಕ್ಸ್ ಟೈಪು ಸಿಗುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ ಅನ್ನಿಸ್ತು, ತೊಗೊಂಡಿದ್ದೀನಿ ನೋಡಿ. ರೇಟು ಅಷ್ಟೇ ತುಂಬ ರೀಸನಬಲ್ ಅನ್ನಿಸ್ತು. ನೋಡೋಣ ಹೇಗಿರುತ್ತೆ ಅಂತ ಬುಕ್ ಮಾಡಿದ್ದೆ. ಸೊ ಅದು ಇವಾಗ ಬಂದಿದೆ. ಹಾಗೆ ನಿಮ್ಮ ಜೊತೆ ಅನ್ಬಾಕ್ಸಿಂಗ್ ಮಾಡಿದೆ ಅಷ್ಟೇ. ನನ್ನ ಮಗನ ಫೋಟೋಸ್ ಸ್ವಲ್ಪ ಕ್ಲಿಪ್ಪಿಂಗ್ ಇತ್ತು, ಅದನ್ನು ನಾನು ಆ್ಯಡ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನು ಮಾಡೋ ಮೋರ್ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.